ದೇವಿ ಅಂತ ಒಂದು ಬಹಳ ಒಳ್ಳೆಯ ಸಿನಿಮಾ ಮಾಡ್ತಾರೆ. ಆ ದೇವಿ ಸಿನಿಮಾ ನೇರವಾಗಿ ಇಲ್ಲಿಯ ಒಂದು ಕಾಸ್ಟ್ ಹೈರಾರ್ಕಿಯನ್ನು, ಕಾಸ್ಟ್ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಾ ಹೋಗುತ್ತೆ. ಈ ಹೋಲಿಸ್ಟಿಕ್ ಅಪ್ರೋಚ್ ಅಂತಂದ್ವಲ್ಲ, ರೇಯವರ ಕಾಣೋ ಹೋಲಿಸ್ಟಿಕ್ ಅಪ್ರೋಚು ತುಂಬ ಜನರಲ್ಲಿ ಕಾಣೋದಿಲ್ಲ. ನೋಡಿ, ನೀವು ರೇಯವರ ಓದುಗಳ ಪುಸ್ ಆರ್ಟಿಕಲ್ಗಳನ್ನು ಓದಿದರೆ ಅವರು ಬಹಳ ಮೆಚ್ಚುವ ಲೇಖಕ, ಅಮೇರಿಕನ್ ಫಿಲ್ಮ್ ಮೇಕರ್ಸು. ನಮಸ್ಕಾರ, ನಾನು ಮಲೆನಾಡಿಂದ ಬಂದವನು. ಮಲೆನಾಡಲ್ಲಿ ಒಂದು ಮಾತಿದೆ, ಯಾರು ಹಣ ಹಣ ಒಂದು ಗಂಟೆಗೆ ಮನೆಗೆ ಬಂದರೆ ಬಂದಲ್ಲಪ್ಪ ಅನ್ನಕಂಟಕ ಅಂತ. ಹಾಗೆ ಈಗ ನಾವೆಲ್ಲ ನಿಮಗೆ ಅನ್ನಕಂಟಕರು. ಇದು ಊಟದ ಸಮಯ, ನಾವು ಹೊಟ್ಟೆಗೆ ಅನ್ನ ಕೊಡದೆ ಏನೋ ಬೇರೆ ವಿಷಯ ಮಾತಾಡ್ತಾ ಇರ್ತೀವಿ. ಬೇಗ ಮುಗಿಸ್ಬೋಣ ಅಂತ ಹೇಳ್ತಾರೆ, ಆರು ನಿಮಿಷಕ್ಕೆ ಮುಗಿಸಿ ಅಂತ ಅಂತಿದ್ದಾರೆ ಲೋಕೇಶ್ ಅವರು. ನಾನು ಹೇಳಿದೆ, ನನಗೆ ಸತ್ಯಜಿತ್ ರೇ ಮತ್ತು ಪೂರ್ಣಚಂದ್ರ ತೇಜಸ್ವಿ ಮತ್ತು ಸತ್ಯಜಿತ್ ರೇ ಅಂತಿದ್ದಾಗ ನನಗೆ ಸತ್ಯಜಿತ್ ರೇ ಬಗ್ಗೆ ಮಾತಾಡೋಕ್ಕೆ ಹೇಳಿದರು. ನಾನು ಹೇಳಿದೆ, ಸತ್ಯಜಿತ್ ರೇ ಅವ್ರ ಬಗ್ಗೆ ಆರು ನಿಮಿಷದೆಲ್ಲ ಮಾತಾಡೋಕ್ಕಾಗಲ್ಲ, ನನಗೆ ಮಾತಾಡೋದಿದ್ರೆ ಆರು ಗಂಟೆನೋ ಆರು ದಿವಸನೋ ಬೇಕಾದ್ರೆ ಮಾತಾಡ್ತೇನೆ, ಆರು ಆರು ನಿಮಿಷದೆಲ್ಲ ಆಗೋದಿಲ್ಲ. ಸೂಕ್ಷ್ಮವಾಗಿ ಕೆಲವು ಸತ್ಯಜಿತ್ ರೇ ಅವರ ಶ್ರೇಷ್ಠತೆ ಎಲ್ಲಿತ್ತು, ಅಥವಾ ನಾನು ಶ್ರೇಷ್ಠತೆ ಅನ್ನೋ ಶಬ್ದ ಬಳಸೋದಕ್ಕೆ ಹೇಳಲ್ಲ, ಅವರ ಕ್ರಿಯಾಶೀಲತೆ ಅಥವಾ ಸೃಜನಶೀಲತೆ, ಸೃಜನಶೀಲತೆಯ ಮೂಲಗಳು ಯಾವುದು, ಅವು ಎಷ್ಟರ ಮಟ್ಟಿಗೆ ನಮಗೆ ಮುಖ್ಯವಾಗ್ತದೆ ಅನ್ನೋದನ್ನು ಕೆಲವು ವಿಷಯ ಹೇಳ್ತೇನೆ. ಅದು ಹೇಳ್ತಾ ಹೇಳ್ತಾನೆ ಅದು ಮತ್ತು ತೇಜಸ್ವಿಯವರ ನಡುವೆ ಯಾವ ರೀತಿಯ ಇದನ್ನು ಅನುಸಂಧಾನ ನೋಡ್ಕೋಬಹುದು ಅನ್ನೋದನ್ನು. ನಾವಲ್ಲಿ ಅನುಭವ ಲೋಕ ಅಂತ ಕರಿತೀರ ಸಿನಿಮಾವನ್ನು. ಎಲ್ಲ ಕಲೆಗಳು ಅನುಭವ ಲೋಕವೇ. ಅನುಭವ ಲೋಕದಿಂದಲೇ ನಾವು ಮೂಲ ಸೆಲೆಗಳನ್ನು ಹುಡುಕ್ತಾ ಹೋಗ್ತೇವೆ. ಆದರೆ ತಪ್ಪು ಗ್ರಹಿಕೆ ಏನಂದ್ರೆ ಅನುಭವ ಲೋಕನೇ ಕೃತಿಯನ್ನು ದಟ್ಟ ಮಾಡುತ್ತೆ ಅಂತ ಅಲ್ಲ. ಅನುಭವ ಲೋಕದೊಂದ ಬರೀ ಅನುಭವ ಲೋಕದಿಂದ ಆ ಕ್ರಿಯಾಶೀಲತೆ ಬಂದಿದ್ದರೆ, ಸೃಜನಶೀಲತೆ ಬಂದಿದ್ದರೆ ನಮಗೆಲ್ಲರೂ ಎಲ್ಲ ರೀತಿಯ ಬೇರೆ ಬೇರೆ ಥರದ ಅನು ಅನು ಅನುಭವಗಳಾಗಿದೆ. ನಾವೆಲ್ಲರೂ ಸೃ ಸೃಜನಶೀಲರಾಗಬೇಕಿತ್ತು. ಅದು ಯಾಕೆ ಆಗ್ತಿಲ್ಲ ಅನ್ನೋದಕ್ಕೆ ಕಾರಣಗಳೇನು ಅಂತಂದರೆ, ಆ ವ್ಯಕ್ತಿ ಯಾರು ಆ ಮಾಧ್ಯಮವನ್ನು ದುಡ್ಸ್ಕೊರ್ತಿರ್ತಾನೋ, ಲೋಕಗ್ರಹಿಕೆ, ವಿಶ್ ವಿಶ್ಲೇಷಣಾ ಶಕ್ತಿ, ಕಂಡದ್ದನ್ನು ವಿಶ್ಲೇಷಿಸುವ ಶಕ್ತಿ, ಹೋಲಿಸ್ಟಿಕ್ ಆಗಿ ಇಡೀ ಇದನ್ನು ನೋಡೋದು, ಕೇವಲ ಆಂಶಿಕವಾಗಿ ನೋಡೋದಲ್ಲ, ಹೋಲಿಸ್ಟಿಕ್ ಆಗಿ ನೋಡೋದು ಮತ್ತು ಅದನ್ನು ಉಳು ಉಳಿದವರ ಅನುಭವಕ್ಕೆ ಬರುವ ರೀತಿಯಲ್ಲಿ ಕಟ್ಟೋದಿದೆಯಲ್ಲ, ಇದರಿಂದಾಗಿ ಅವರು ನಮಗಿಂತ ಬಹಳ ಭಿನ್ನವಾಗಿ ಉಳಿತಾರೆ. ಹಾಗಾಗಿ ಅವರು ಸ್ವಲ್ಪ ನಿಜವಾದ ರೀತಿಯಲ್ಲಿ ಅವರು ಕ ಇದಾಗ್ತಾರೆ, ಏನೋ ಕ್ರಿಯಾಶೀಲರಾಗಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅನುಭವ ಒಂದೇ ಸಾಮಗ್ರಿ ಆಗುತ್ತೆ ಅನ್ನೋದು ನನಗೆ ಯಾಕೋ ಅದು ಒಪ್ಪಿಗೆ ಆಗ್ತಾ ಇಲ್ಲ. ನಾವು ಬಹಳ ಒಳ್ಳೆಯ ಉದಾಹರಣೆ ಅದರಲ್ಲಿ ಸಿಕ್ಕೋದು ಸತ್ಯಜಿತ್ ರಾಯ್ ಅವರಲ್ಲಿ. ಹುಟ್ಟಿದ ಆರಭ್ಯ ಒಂದು ಒಳ್ಳೆಯ ಏನೋ ಅವರನ್ನು ಅನುಕೂಲಸ್ಥರು ಅಂತ ಕರೆಯಲ್ಲ, ಎಲ್ಲ ರೀತಿಯಲ್ಲೂ ಅಡ್ವಾಂಟೇಜ್ ಇರುವಂಥ ಇದ್ದಂತಹ ಒಂದು ಸ ಏನೋ ಕುಟುಂಬದಲ್ಲಿ ಬೆಳೆದಿದ್ದರು. ಸಾಮಾನ್ಯ ಜನರಿಗೆ ಅವರು ಬೆರವಿಕೆ ಬೆರೆಯುವಿಕೆಯೂ ಭಾಳ ಕಮ್ಮಿ ಇತ್ತು. ಭಾರತೀಯ ಸ್ಥಿತಿಗತಿಯ ಇದು ಇರಲೇ ಇಲ್ಲ. ಅಂಥವರು ಒಂದು ಪಥೇರ್ ಪಾಂಚಾಲಿ ಅಂತ ಅದ್ಭುತವಾದ ಗ್ರಹಿಕೆ ಇರುವಂಥ, ಗ್ರಹಿಕೆ ನನ್ನ ಕಲೆ ಅಂತ ಹೇಳಲ್ಲ, ಗ್ರಹಿಕೆ ಇರುವಂಥ ಸಿನಿಮಾ ಮಾಡ್ತಾರೆ ಅಂತಂದರೆ ಅದು ಎಲ್ಲಿ ಸಾಧ್ಯವಾಗುತ್ತೆ? ಒಂದು ಲೇಖನದಲ್ಲಿ ಬರೀತಾರೆ, ನಾನು ಸಿ ಒಂದು ಹಳ್ಳಿಯನ್ನು ನೋಡಿದ್ ನೋಡಿದ್ದೇ ಪಥೇರ್ ಪಾಂಚಾಲಿಯ ಲೊಕೇಶನ್ ಸ್ಕೌಟಿಂಗ್ ಹೋದಾಗ ಅಂತ. ಅಂದರೆ ನಾವೆಲ್ಲರೂ ಹಳ್ಳಿಲೇ ಹುಟ್ಟಿದ್ದೀವಿ, ಅದು ಯಾಕೆ ನಮಗೆ ಸಾಧ್ಯವಾಗಲ್ಲ, ಅವ್ರಿಗೆ ಯಾಕೆ ಸಾಧ್ಯವಾಯಿತು ಅನ್ಬೇಕಾದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳು ಇರುತ್ತೆ. ಇಲ್ಲಿ ಸಿನಿಮಾ ಇದೆಯಲ್ಲ, ಸಿನಿಮಾ ಬೇಸಿಕಲಿ ಒಂದು ಪರ್ಫಾರ್ಮಿಂಗ್ ಆರ್ಟು. ನೀವು ಕಟ್ಟುವ ಬಿಂಬಗಳಿದೆಯಲ್ಲ, ಅದು ನಿಮಗೆ ಅನುರಣಿಸಬೇಕು ಓ ನೋಡುಗನೊಂದಿಗೆ. ಹಾಗೆ ಅನುರಣಿಸ್ಬೇಕಾದ್ರೆ ಅವನು ಎಷ್ಟರ ಮಟ್ಟಿಗೆ ಅವನ ಇದು ವಿಶ್ ಮುಖ್ಯವೋ ಅಷ್ಟರ ಮಟ್ಟಿಗೆ ಕಟ್ಟುವ ಕ್ರಮವೂ ಮುಖ್ಯ ಆಗ್ತಾ ಹೋಗುತ್ತೆ, ಹೇಳುವ ಕ್ರಮವೂ ಮುಖ್ಯ ಆಗ್ತಾ ಹೋಗುತ್ತೆ. ಕೇವಲ ಅನುಭವ ಒಂದೇ ಸಾಮಗ್ರಿ ಆಗೋದಿಲ್ಲ. ಇದನ್ನು ಅನಂತಮೂರ್ತಿಯವರು ತುಂಬ ಇಂಟ್ರೆಸ್ಟಿಂಗ್ ಒಂದು ಆರ್ಟಿಕಲ್ನಲ್ಲಿ ಬರೀತಾರೆ, ಕಾರಂತರ ಅಥೆಂಟಿಕ್ ಪ್ರಪಂಚ ಅಂತ. ಅವ್ರು ಹೇಳಿದ್ರೆ authenticity authenticity is not only the ಏನೋ not the deciding factor ಅಂತಾರೆ. ಅಥೆಂಟಿಸಿಟಿಯನ್ನು ನೀವು ಒಂದು ಆರ್ಟಿಸ್ಟಿಕ್ ಎಕ್ಸ್ಪ್ರೆಷನ್ನ ಕನ್ವರ್ಟ್ ಮಾಡೋದಕ್ಕೆ ಸಾಧ್ಯವಾ ಅಂತ. ಕಾರಂತರಿಗೆ ಆ ಕ್ವಾಲಿಟಿ ಇತ್ತು, ಹಾಗಾಗಿ ಅವರಿಗೆ ಅನುಭವವೂ ಇತ್ತು, ಅದನ್ನು ಗ್ರಹಿಸುವ ವಿಶ್ಲೇಷಿಸುವ ಶಕ್ತಿಯೂ ಇತ್ತು, ಹಾಗಾಗಿ ಅವರಿಗೆ ಅದನ್ನು ಕಲೆಯಲ್ಲಿ ಹೇಳುವ ಶಕ್ತಿಯೂ ಇತ್ತು. ನಮ್ಮ ಸತ್ಯಜಿತ್ ರಾಯ್ ಅವರ ಅನುಭವ ಮತ್ತು ಅದನ್ನು ಸೋದ್ ಶೋಧಿಸುವ ಗುಣ ಮತ್ತು ಅದನ್ನು ಗ್ರಹಿಸುವ ಶಕ್ತಿ ಇದೆಯಲ್ಲ, ಅದು ಬಹಳ ಮುಖ್ಯವಾಗ್ತದೆ. ನಮ್ಮ ತುಂಬ ಜನ ತಪ್ಪು ಗ್ರಹಿಕೆ ಏನಂತ ವಿದ್ಯಾಶಂಕರ್ ಭಾಳ ಚೆನ್ನಾಗಿ ಹೇಳಿದರು, ನಮಗೆ ವಿಜುವಲ್ಸನ್ನು ಅರ್ಥ ಮಾಡಿಕೊಳ್ಳುವ ಒಂದು ಸಾಮರ್ಥ್ಯ ಕೂಡ ಇಲ್ಲ ಅಂತ. ಅರ್ ವಿಜುವಲ್ಸನ್ನು ಆ ರೀತಿಯಲ್ಲಿ ಅವು ನಾವು ಏನಂತಾರೆ ವಲ್ಗರೈಸ್ ಮಾಡಿದ್ದೀವಿ. ವಲ್ಗರೈಸ್ ಅಂತಂದರೆ ಭಾಳ ಬ್ರಾಡ್ ಶಬ್ದದಲ್ಲಿ. ರೇ ಅವರ ಬಿಂಬನ ಶಕ್ತಿಯ ಬಗ್ಗೆ ಹೇಳುವ ಒಂದು ವ್ಯಾಖ್ಯಾನ ಏನು ಅಂತಂದರೆ, he makes it relatable ಅಂತ ಎಲ್ಲ ವಿಮರ್ಶಕರು ಹೇಳ್ತಾರೆ. ಆ ರಿಲೇಟಬಲ್ ಕ್ವಾಲಿಟಿ ಎಲ್ಲಿಂದ ಬರುತ್ತೆ ಅಂತಂದರೆ ವೈಭವೀಕರಿಸೋದ್ರಿಂದಲ್ಲ, ಅಥವಾ ಕೇವಲ ಎಮೋಷನಲ್ ಪ್ಲೇನ್ನಲ್ಲಿ ನಿಮ್ಮನ್ನು ಕೆಣಕೋದಲ್ಲ. ಅವ್ರು ಏನು ಮಾಡ್ತಾರೆ ಅಂತಂದರೆ ಆ ವಿವರಗಳ ಮೂಲಕ ನಿಮಗೆ ಇಡೀ ಕಥೆಯ ಬೇರೆ ಬೇರೆ ಶಕ್ತಿಗಳನ್ನು, ಧ್ವನಿಗಳನ್ನು ಜೋಡಿಸ್ತಾ ಹೋಗ್ತಾರೆ. ಅವರಿಗೆ ಅವ್ರು ಹೇಳಿ ಕೇಳಿ ಬ್ರಾಹ್ಮು, ಆದರೆ ಅವರು ದೇವಿ ಅಂತ ಒಂದು ಬಹಳ ಒಳ್ಳೆಯ ಸಿನಿಮಾ ಮಾಡ್ತಾರೆ. ಆ ದೇವಿ ಸಿನಿಮಾ ನೇರವಾಗಿ ಇಲ್ಲಿಯ ಒಂದು ಕಾಸ್ಟ್ ಹೈರಾರ್ಕಿಯನ್ನು, ಕಾಸ್ಟ್ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಾ ಹೋಗುತ್ತೆ. ಸದ್ಗತಿ ಸದ್ಗತಿ ನನ್ನ ದೃಷ್ಟಿ ಸ್ವಲ್ಪ ಅವರ ಅವರ ಇಡೀ ಚಿತ್ರಯಾನದಲ್ಲಿ ಅತ್ಯಂತ ದುರ್ಬಲವಾದ ಸಿನಿಮಾ ಅಂತ ನಾನು ತಿಳ್ಕೊಂಡಿರೋದು. ಆದರೆ ಅಲ್ಲಿ ಏನಾಗುತ್ತೆ, ಸದ್ಗತಿ ಸದ್ಗತಿ ಬಗ್ಗೆ ಉತ್ತರ ಹೇಳಿದ್ರಿಂದ ನೇರವಾಗಿ ಅವರು ಒಂದು ಪರ ವಿರೋಧದ ನೆಲೆಯನ್ನು ತಗೊಂಡು ಹೋಗ್ತಾರೆ. ಈ ಹೋಲಿಸ್ಟಿಕ್ ಅಪ್ರೋಚ್ ಅಂತಂದ್ವಲ್ಲ, ರೇ ಅವರ ಕಾಣುವ ಹೋಲಿಸ್ಟಿಕ್ ಅಪ್ರೋಚು ತುಂಬ ಜನರಲ್ಲಿ ಕಾಣೋದಿಲ್ಲ. ಮತ್ತು ಆ ಹೋಲಿಸ್ಟಿಕ್ ಅಪ್ರೋಚಲ್ಲಿ ಯಾವಾಗ I think ಇವ್ರು ಹೇಳ್ತಾ ಇದ್ರು, ಯಾರು ಎಚ್ ಎಸ್ ಶಿವಪ್ರಕಾಶ್ ಹೇಳ್ತಾ ಇದ್ರು, ಹೋಲಿಸ್ಟಿಕ್ ಅಪ್ರೋಚಲ್ಲಿ ಏನಾಗುತ್ತೆ ಅಂತಂದರೆ ನಾವು ಏನನ್ನೇ ಪ್ರಮೇಯವನ್ನು ಮುಂದಿಡ್ತಾನೋ ಅದನ್ನು ಅನಂತಪೂರ್ತಿ ಅದನ್ನು ಪ್ರಾಬ್ಲಮಟೈಸ್ ಮಾಡಬೇಕು. ಇದಷ್ಟೇ ಸತ್ಯ ಅಲ್ಲ, ಇದಕ್ಕೆ ಮೀರಿದ ಒಂದು ಸತ್ಯ ಇರಬಹುದು ಅಂತ ಹೇಳೋದಿದೆಯಲ್ಲ, ಅದು ಈ ಡೈ ಇದು ಏನೋ ಈ ಥರದ ಕಥೆಗಳಲ್ಲಿ, ಸದ್ಗತಿ ಅಂತ ಕಥೆಗಳಲ್ಲಿ ಬರೋ ಸಿನಿಮಾಗಳಲ್ಲಿ ಬರೋದಿಲ್ಲ. ಇವರ ರೇಯವರ ಕ್ರಿಯಾಶೀಲತೆಯ ಒಂದು ದೊಡ್ಡ ಇದೇನು ಅಂತಂದರೆ, ಅವರು ಹುಟ್ಟಿದ್ದು ಬೆಳೆದದ್ದು ಎಲ್ಲ ಇಂಡಿಯಾ, ಅವರ ಎಲ್ಲ ಇದನ್ನು ಪೋಷಿಸಿಕೊಂಡು ಬಂದದ್ದೆಲ್ಲ ವಿದ್ಯಾಶಂಕರ್ ಹೇಳಿದಾಗೆ ಟ್ಯಾಗೋರ್ ಅವರ ಇದು ಮತ್ತು ಬ್ರಹ್ಮ ಸಮಾಜದ ನಂಬಿಕೆಗಳು ಮತ್ತು ಕಲ್ಕತ್ತಾದ ವಾಸ್ತವ. ಆದರೆ ಅದನ್ನು ರೂಢಿಸ್ಕೊಂಡದ್ದು ಎಲ್ಲ ಪಾಶ್ಚಿಮಾತ್ಯ ಇದು. ಹಾಗಂತ ಹೇಳಿ ಅದು ಪಾಶ್ಚಿಮಾತ್ಯದಿಂದ ನೇರವಾಗಿ ಎರವಲು ತಂದದ್ದಲ್ಲ. ನೋಡಿ, ನೀವು ರೇಯವರ ಓದುಗಳ ಪುಸ್ ಆರ್ಟಿಕಲ್ಗಳನ್ನು ಓದಿದರೆ ಅವರು ಬಹಳ ಮೆಚ್ಚುವ ಲೇಖಕ ಅಮೆರಿಕನ್ ಲೇಖಕ, ಅಮೆರಿಕನ್ ಫಿಲ್ಮ್ ಮೇಕರ್ಸು ಜಾನ್ ಫೋರ್ಡನ್ ಹೇಳ್ತಾರೆ, ವಿಲಿಯಂ ವೇಲನ್ ಹೇಳ್ತಾರೆ. ಹಾಗಂತ ಹೇಳಿ ಅದರ ನೇರ ಪ್ರಭಾವ ಇಲ್ಲಿದೆಯಾ? ಇಲ್ಲ. ಅದರ ಕೆಲವು ಶಕ್ತಿಗಳನ್ನು ತಗೊಂಡು ಅದನ್ನು ಇಂಡಿಯನೈಸ್ ಮಾಡ್ತಾರೆ. ಕಟ್ಟುವ ಕ್ರಮ ಇದೆಯಲ್ಲ, ಅದು ಆ ಕಟ್ಟುವ ಕ್ರಮ ಅಲ್ಲ, ಅದು ಇಂಡಿಯನ್ ನೆಲದಿಂದ ಹುಟ್ಟಿದ ಕಟ್ಟುವ ಕ್ರಮ. ಯಾವ ರೀತಿಯಲ್ಲಿ ನಮಗೆ ಒಂದು ಎಮೋಷನಲ್ ಇದನ್ನು ಕಟ್ತಾ ಹೋಗಬೇಕು ಅಂತಾರೋ ಅದು. ಒಂದು ಸಲ ಅಡೂರ್ ಗೋಪಾಲಕೃಷ್ಣನ್ ಒಂದು ಫಿಲ್ಮಲ್ಲಿ, ಇದು ಕೋಡಿಯಾಟಮಲ್ಲಿ ಸಂಗೀತನೇ ಇಲ್ಲ. ರೇಗ್ ಸಿನಿಮಾ ತೋರ್ಸೋಗಳಿದಂತ ಅವ್ರು ಹೇಳಿದಂತೆ, ಸಂಗೀ do you want to do away with music in all your films? ಇಲ್ಲ, ಹಾಗಿಲ್ಲ. No, don't do away with music, ಅದು ಇಂಡಿಯನ್ ಅಂತ ಹೇಳ್ತಾರಂತೆ, ಇಂಡಿಯನ್. ಸೊ ಹಾಗಾಗಿ ರೇಯವರು ಎಲ್ಲ ಫಿಲ್ಮಲ್ಲೂ ಮ್ಯೂಸಿಕ್ಕನ್ನು ಒಂದು ಅಂಡರ್ಲೈನಿಂಗ್ ಥ್ರೆಡ್ ಆಗಿ ಬಳಸ್ತಾವೆ. ಅದು ಯಾಕಂತಂದರೆ ಪ್ರೇಕ್ಷಕನೊಂದಿಗೆ ಅದೊಂದು ಇದನ್ನು ಸಲ್ಸೋಕೆ ಸಾಧ್ಯ ಆಗತ್ತೆ, ಸಂವಾದವನ್ನು ಹುಟ್ಟಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಂತ ಹೇಳಿ ಅವರಿಗೆ ಇಂಡಿಯನ್ ಅಂತ ನಾವು ಯಾವುದನ್ನು ಕರಿತೀವೋ ಅದು ಕೆಲವ್ರ ಬಗ್ಗೆ ಅವ್ರಿಗೆ ಬಹಳ ಅದು ಅನ್ಸಿನಿಮ್ಯಾಟಿಕ್ ಅನ್ನೋ ನಂಬಿಕೆ ಕೂಡ ಇತ್ತು. Indian music is not cinematic ಅಂತ, ಸಾಂಗ್ಸ್ ಅಲ್ಲ, ಮ್ಯೂಸಿಕ್ it self. ಅವ್ರು ಏನು ಹೇಳ್ತಾರೆ ಅಂತಂದರೆ, cinema being a time bound art, ಆದ್ದರಿಂದ ನೀವು ಒಂದು ಭಾಳ ಸ್ಟ್ರಕ್ಚರ್ ಬೇಕು ಅದಕ್ಕೆ. Whereas Indian music basically improvisational. ಅದ್ರ ಬಗ್ಗೆ ದೊಡ್ಡ ಆರ್ಟಿಕಲ್ಲೇ ಬರ್ತಾರೆ, ಮ್ಯೂಸಿಕ್ ಅಂತ ಹೇಳಿ ಒಂದು ಆರ್ಟಿಕಲ್ ಬರೀತಾರೆ, ಇಂಪ್ರೊವೈಸೇಷನಲ್ ಅಂತಾರೆ. ಅದು ನಮಗೆ ಮಾಡಲಾಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ಎಲ್ಲಿಂದ ಹೋಗ್ತಾರೆ ಅಂತಂದರೆ ವೆಸ್ಟರ್ನ್ ಮ್ಯೂಸಿಕ್ಕಿಂದ ಅದನ್ನು ತೆಗಿತಾರೆ. ಯಾಕಂದರೆ ವೆಸ್ಟರ್ನ್ ಮ್ಯೂಸಿಕ್ಕಿಗೂ is very structure bound, ಭಾಳ ಡೆಫಿನೆಟ್ ಆದ ಸ್ಟ್ರಕ್ಚರ್ ಇರುತ್ತೆ. ಆ ಸ್ಟ್ರಕ್ಚರಿಗೆ ಯಾವ ರೀತಿಯ ಏರಿಳಿತಗಳನ್ನೆಲ್ಲ ಬೇಕು ಅದೆಲ್ಲ ರೂಪಿಸ್ಕೊಂಡಿದ್ದಾರೆ. ಅವ್ರು ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂತಂದರೆ, ನಾನು ಎಷ್ಟೋ ಸಿನಿಮಾಗಳ ಸ್ಟ್ರಕ್ಚರು ವೆಸ್ಟರ್ನ್ ಮ್ಯೂಸಿಕ್ಕಿನ ಸ್ಟ್ರಕ್ಚರು. ಬೆಸ್ಟ್ ಎಕ್ಸಾಂಪಲ್ ಚಾರುಲತ್. ಅವ್ರು ಹೇಳ್ತಾರೆ, ನಾನು ಸೊನಾಟ ಸ್ಟ್ರಕ್ಚರ್ ಇಟ್ಕೊಂಡು ಮಾಡಿದ್ದೀನಿ ಅದು. And one of the strength of Charulata ಅದೇ. ಹಾಗಾಗಿ ಆ ಅವರಿಗೆ ಫಾರ್ಮು ಬರೀ ಫಾರ್ಮ್ ಆಗಿರಲಿಲ್ಲ, ಫಾರ್ಮೇ ಎಕ್ಸ್ಪ್ರೆಷನ್ ಆಗಿತ್ತು. ಕಥೆ ಫಾರ್ಮಲ್ಲೇ ಹೊರಗೆ ಬರ್ತಿತ್ತಲ್ಲ. ಇದು ತುಂಬ ಜನ ಅರ್ಥ ಮಾಡ್ಕೊಳ್ಳೋಲ್ಲ. ಆಮೇಲೆ ಸಾಹಿತ್ಯ, ಚಿತ್ರಕಲೆ, ಸಂಗೀತ ಎಲ್ಲದರಲ್ಲೂ ಪರಿಣಿತಿ ಇತ್ತು. ಅವರು ಅದ್ಭುತವಾದ ಚಿತ್ರಕಲೆ ಇವರು ಮಾಡ್ತವ್ರು. ಬೇಸಿಕಲಿ ಅವರೊಬ್ಬರು ಆರ್ಟಿಸ್ಟ್, ಡಿಸೈನ್ ಆರ್ಟಿಸ್ಟ್. ಅವರ ಕ್ಯಾಲಿಗ್ರಫಿ ಅಂತೂ known for his calligraphic strength. ಒಂದು ಸ್ಪೆಷಲ್ ಇದನ್ನೇ ಕ್ರಿಯೇಟ್ ಮಾಡಿ ರೇ ರೋಮನ್ ಅಂತೇಳಿ ಅದಕ್ಕೆ ಹೆಸರು ಕೊಡ್ತಾರೆ. ಸಂಗೀತ ಅಂತೂ ಅವರು ವೆಸ್ಟರ್ನ್ ಮ್ಯೂಸಿಕಲ್ಲಿ ಬಹಳ ಪಾಂಡಿತ್ಯ ಇದ್ದವರು. ಅಷ್ಟೇ ಅಲ್ಲ, ವೆಸ್ಟರ್ನ್ ಮ್ಯೂಸಿಕ್ ನೊಟೇಷನ್ ಕಲಿತು ಅವರ ಇಂಡಿಯನ್ ಮ್ಯೂಸಿಕ್ಕನ್ನು ವೆಸ್ಟರ್ನ್ ನೊಟೇಷನ್ ಕೊಟ್ಟು ಬ ಬರೆದು ಕೊಡ್ತಿದ್ರಂತೆ. ಹಾಂ, ಮೂರ್ತಿಗಳೆಲ್ಲ ನಾನು ಗೌತಮ್ ಘೋಷ್ ಹೇಳಿದರು, ಆಶ್ಚರ್ಯ ಆಗೋಯ್ತು ಅವ್ರದ್ದು. ನಾನು ಮನೆಗೆ ಹೋಗಿದ್ದೀನಿ, ಒಂದು ten by ten office room, ಆದರೆ ಅವ್ರಿಗೊಂದು ಲೈಬ್ರರಿ ಇದೆ. ಅದು ನಾವು ಯಾರೂ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಲೈ ಏನೋ ದೊಡ್ಡದು, ದೊಡ್ಡ ಇದು, ಸುಮಾರು ಹಾ ಅರ್ಧದಷ್ಟಿದೆ, ಹಾಲಿನ ಅರ್ಧದಷ್ಟಿದೆ ಲೈಬ್ರರಿ. ಒಂದು ಸೆಕ್ಷನ್ ಪೂರ್ಣ ಲೈಬ್ರರಿ, ಒಂದು ಸೆಕ್ಷನ್ನು ಅವರು ಬರೆಯುವ ಕೋಣೆ, ಇನ್ನೊಂದು ಸೆಕ್ಷನ್ನು ಅವರು ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳುವ ಕೋ ಇದು ಕಾರ್ನರು. ಆ ನಂತರ ಅವರು ತುಂಬ ಪೇಂಟ್ ಮಾಡಿದ್ದೆಲ್ಲ ಕಡೆ ಇಡೋದು ಜಾಗ ಇನ್ನೊಂದು, ಒಂದೊಂದಕ್ಕೂ ಒಂದೊಂದು ಕಾರ್ನರ್ ಇತ್ತು. ಗೌತಮ್ ಘೋಷ್ ಏನು ಹೇಳ್ತಾಯಿದ್ರು ಅಂದರೆ, ಅವರು ಆಫೀಸಿಗೆ, ನಾವು ಆಫೀಸಿಗೆ ಹೋಗ್ತೀವಲ್ಲ ಒಂಬತ್ತು ಗಂಟೆಯಿಂದ ಹೋಗ್ಬಿಡ್ತೀವಲ್ಲ, ಹಾಗೆ ಒಂಬತ್ತು ಗಂಟೆಗೆ ಆ ರೂಮಿಗೆ ಹೋಗ್ತಿದ್ರಂತೆ. ಆರು ಗಂಟೆವರೆಗೆ ಆ ರೂಮಲ್ಲೇ ಕೂತಿರ್ತಿದ್ರಂತೆ. ಒಂದೋ ಚಿತ್ರಕಥೆಯನ್ನು ಬರೀತಿದ್ರು, ಇಲ್ಲ ಸಂಗೀತವನ್ನು ಬರೀತಿದ್ರು, ಇಲ್ಲ ಯಾವುದೋ ಬುಕ್ಕಿನ ಕವರ್ ಡಿಸೈನ್ಸ್ ಬರೀತಿದ್ರು, ಇಲ್ಲ ಯಾವುದೋ ಪೇಂಟ್ ಮಾಡ್ತಿದ್ರು, ಎಲ್ಲ ಮಾಡ್ತಾಯಿದ್ರು. ಆರು ಗಂಟೆಗೆ ಅಲ್ಲಿಗೆ ಆಫೀಸ್ ಕ್ಲೋಸ್ ಅನ್ನಂತ ಮಾಡಿ ಆ ಕುರ್ಚಿ ಮೇಲೆ ಕೂತು ತಕ್ಷಣ ಒಂದು ಶಾಪಿಂಗ್ ಸ್ಕೀನೋ ಒಂದು ಏನೋ ಮೊಜಾರ್ಟೋ ಹಾಕ್ಕೊಂಡು ಒನ್ ಅವರ್ ಕೇಳ್ತಿದ್ರಂತೆ ಪ್ರತಿ ದಿವಸ. ಒನ್ ಅವರ್ ಕೇಳಿ ಅದರ ನೊಟೇಷನ್ ಎಲ್ಲ ಬರ್ಕೊಂಡು ಅದರ ಸ್ಟ್ರೆಂಗ್ತ್ ಎಲ್ಲಿ ಅಂತ ಹುಡುಕ್ತಿದ್ದಂತೆ, ಇದು ಯಾಕಷ್ಟು ಎಫೆಕ್ಟ್ ಎಫೆಕ್ಟಿವ್ ಆಗುತ್ತೆ ಅಂತ. ನೀವು ಮಾತಾಡ್ತಾ ಹೇಳಿದ್ರಲ್ಲ, ತೇಜಸ್ವಿಗೂ ಸಂಗೀತ ಇತ್ತು ಅಂತ, ಅದು ಬರೀ ಕುತೂಹಲದ ಸಂಗೀತ, ಇದು ಅರಿಯುವ ಕ್ರಮ. ಹಾಗೆ ಇದು ನಾವು ತುಂಬ ಜನ ನಿರ್ದೇಶಕರಿಗೆ ಈ ಸ್ಟ್ರೆಂಗ್ತ್ ಇರಲ್ಲ. ಹಾಗಾಗಿಯೇ ರೇಯವರ ಚಿತ್ರ ವಿನ್ಯಾಸದಲ್ಲಿ ನೀವು ಏಳು ಬೀಳುಗಳು ಭಾಳ ಕಮ್ಮಿ ನೋಡೋದು. ಯಾಕಂದರೆ ಅದು it is design like a music. There are quite a few film makers ಅವ್ರು ಹೇಳ್ತಾರೆ, if at all cinema ಯಾವ್ದಾದ್ರು ಇನ್ನೊಂದು ಆರ್ಟಿಗೆ ಹತ್ತಿರ ಇದ್ದರೆ ಅದು ಲಿಟ್ರೇಚರ್ ಅಲ್ಲ, ಅದು ಸಂಗೀತ ಅಂತ. And Ray is one such man. ಅವ್ರು ಹೇಳ್ತಾರೆ, ನಾವು ಸಂಗೀತವನ್ನು ಒಂದು ಮಾಡೆಲ್ ಆಗಿ ಇಟ್ಕೋಬೇಕೇ ಹೊರತು ಲಿಟ್ರೇಚರ್ ಅಂತಲ್ಲ. ಭಾಳ ಹಿಂದೆ ಮೋಟಿಫ್ ಅಂತ ಒಂದು ಮ್ಯಾಗಝಿನ್ ಬರ್ತಾಯಿತ್ತು. ಅವರು ನನಗೊಂದು ಲೇಖನ ಬರ್ಕೊಟ್ಟು ಕೇಳಿದ್ರು. ಆವಾಗ ನಾನು ಬರ್ಕೊಟ್ಟಿದ್ದೆ, ರೇ ಆ್ಯಂಡ್ ಶಿವರಾಮ್ ಕಾರಂತ್ ಇಬ್ಬರಲ್ಲೂ ಎಷ್ಟು ಸಾಮ್ಯ ಇದೆ, ಹಾಗೆ ಇಬ್ಬರಲ್ಲೂ ಎಷ್ಟು ವ್ಯತ್ಯಾಸ ಇದೆ ಅಂತ. ನೋಡಿ, ಇಬ್ಬರೂ ಒಂದು ಪ್ರಾಮಾಣೀಕೃತ ಸತ್ಯ ಇದೆಯಲ್ಲ ಅದನ್ನು ನಂಬುವವರು. ಸುಮ್ಮನೆ ಏನೋ ಕೇಳ ಮಾತೇನೋ ಒಪ್ತಿರ್ಲಿಲ್ಲ. ಅದಕ್ಕೆ ಸೈಂಟಿಫಿಕ್ ಆದ ಒಂದು ರೀಸನಿಂಗ್ ಬೇಕು, ಡೆಡ್ಯೂಸ್ it ಅಂತ, ಹೆಂಗೆ ಬಂತು ಏನು ಬಂತು. ಇಬ್ಬರು ಅದನ್ನು ಮಾಡ್ತಾಯಿದ್ರು. ಆದರೆ ರೇ ಅವರು ಅದನ್ನು ಮಾಡ್ತಾ ಹೋದರು, ಕಾರಂತರು ಅದನ್ನು ಮಾಡ್ತಾ ಮಾಡ್ತಾ ಅದನ್ನು ದಾಟ್ತಾಯಿದ್ರು. ರೇ ಅವರು ದಾಟ್ತಿರ್ಲಿಲ್ಲ. ರೇ ಅವರ ಇದು ಕಾರ್ಯಕಾರಣ ಸಂಬಂಧಗಳು ಇರುವ ಒಂದು ಕಟ್ ಕಟ್ಟು ಕ್ರಮ. ಆದರೆ ರೇ ಅವರಿಗೆ ಕಾರಂತರಿಗೆ ಅದನ್ನು ದಾಟ್ತಾಯಿದ್ರು. ಕಣ್ಣ ಕಂಡದ್ದೇ ಸತ್ಯ ಅಂತ ಹೇಳುವ ಕಾರಂತರು ಮೂಕಜ್ಜಿ ಬರೀತಾರೆ, ಸರ್ಸಮನ ಬರೀತಾರೆ, ಸರ್ಸಮನ್ ಸಮಾಧಿ ಅಳಿದ ಮೇಲೆ ಬರೀತಾರೆ. ಅಂದರೆ ಅವರು ಇದನ್ನು ಹೇಳ್ತಾನೆ ಅದನ್ನು ದಾಟ್ತಾಯಿದ್ರು. ರೇ ಅವರು ಅದನ್ನು ಮಾಡ್ತಿರ್ಲಿಲ್ಲ. ಸೈನ್ಸ್ ಸೈನ್ಸಲ್ಲಿ ಪರಮ ಅದರದ್ದೇ ಪಾರಮ್ಯ ಅಂತ ಹೇಳಿದವರು ರೇ ಅವರು ಹೌದು, ಕಾರಂತರು ಹೌದು. ಇಲ್ಲಿ ಅವರಿಬ್ಬರಿಗಂತೂ ನನಗೆ ತೇಜಸ್ವಿ ಮುಖ್ಯವಾಗಿ ಕಾಣಿಸ್ತಾರೆ. ಯಾಕೆ ಅಂತಂದರೆ ಅವರಿಗೆ ಅವರ ಆಗುಂತಕ್ಕಲ್ಲಿ ಸೈನ್ಸಿನ ಎಲ್ಲ ಪ್ರಮೇಯಗಳನ್ನು ಹೇಳ್ತಾ ಹೋಗ್ತಾರೆ, ಆದರೆ ಅದು ವಿವರವಾಗಿ, ಸತ್ಯವಾಗಿ, ನಿಜವಾಗಿ ನಮಗೆ ಬರ್ತಾ ಹೋಗುತ್ತೆ. ತೇಜಸ್ವಿ ಅವರ ಕರ್ವಾಲೋದಲ್ಲಿ ಅವರು ಹಾರುವ ಓತಿಯನ್ನು ಹೇಳ್ತಾರೆ, ಅದು ಒಂದು ಸೈಂಟಿಫಿಕ್ ಇದನ್ನೇ ಪ್ರಮೇಯ. ಆದರೆ ಅದು ರೂಪಕವಾಗಿ ಬದಲಾಗುತ್ತೆ, ವಿವರವಾಗಿ ಬರಲಿಯಲ್ಲ. ಒಂದು ಸೈಂಟಿಫಿಕ್ ಇದನ್ನು ಏನು ಹೇಳ್ತಾ ಇದ್ದಾನಪ್ಪ, ಒಂದು ಸೈಂಟಿಫಿಕ್ ಇನ್ವೆನ್ಷನ್ ಅಂತ ಹೇಳಲ್ಲ, ಇದು ರೂಪಕವಾಗುತ್ತೆ. ಈ ರೂಪಕ ಶಕ್ತಿ ಇದೆಯಲ್ಲ, ಅದು ತೇಜಸ್ವಿಯವರ ಕಾದಂಬರಿಗಳಲ್ಲಿ ಕಾಣುವ ಶಕ್ತಿ. ಕಾದಂಬರಿಗಳಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಕಾದಂಬರಿಗಳಲ್ಲಿ ಕಾಣುವ. ಹಾಗಾಗಿ ಆ ಅಂಶಗಳನ್ನು ಇವರು ದಾಟ್ತಾರೆ. ಒಂದು ಕಡೆ ಕಾರಂತರು ದಾಟ್ತಾರೆ, ಇನ್ನೊಂದು ಕಡೆ ತೇಜಸ್ವಿಯವರು ದಾಟ್ತಾರೆ. ಸತ್ಯಜಿತ್ ರೇ ಎಲ್ಲ ಗೊತ್ತಿದ್ದು ಅವರು ಅದನ್ನು ದಾಟಲ್ಲ. ಅವರು ಎಲ್ಲಿ ದಾಟ್ತಾರೆ? ಮಕ್ಕಳ ಸಿನಿಮಾದಲ್ಲಿ. So it's very interesting. ಮಕ್ಕಳ ಸಿನಿಮಾ ಆದಾಗ ಅವರು ಫ್ಯಾಂಟಸಿಗೆ ಹೋಗ್ತಾರೆ, ಇದನ್ನೆಲ್ಲ ದಾಟ್ತಾರೆ. ಆದರೆ ಇಲ್ಲಿ ಅವರು ಈ ಅಮೇರಿಕನ್ ಮಾಡೆಲ್ ಇದೆಯಲ್ಲ ಅದನ್ನೇ ಇಟ್ಕೊಳ್ತಾರೆ. ಸೊ ಹಾಗಾಗಿ ಇದೆರಡು ಬಹಳ ಇಂಟ್ರೆಸ್ಟಿಂಗ್ ಆಗಿ ನನಗೆ ಅನಿಸುತ್ತೆ. ಈ ರೂಪಕ ಶಕ್ತಿ ಬೇರೆ ಬೇರೆ ರೀತಿಯಲ್ಲಿ ಸತ್ಯಜಿತ್ರೆಗೆ ಬರ್ತದೆ, ಅವೆಲ್ಲ ರಿಯಲಿಸ್ಟಿಕ್ ಡೀಟೇಲ್ ಆಗಿ ಬರುತ್ತೆ. ಈಗ ಪಥೇರ್ ಪಾಂಚಾಲಿ ಟ್ರೈನ್ ಇರ್ಬೋದು, ಅದು ಮೂರನೇ ಭಾಗ ಪಥೇರ್ ಪಾಂಚಾಲಿ ಬಂದಾಗ ಆ ಟ್ರೈನಿಗೆ ಹತ್ತಿರ ಬರ್ತಾ ಬರ್ತಾನೆ ಅಪ್ಪು. It's A ಇಂಡಸ್ಟ್ರಿಯಲೈಸೇಷನಿನ ಒಂದು ರೂಪಕ ಆಗುತ್ತೆ ಅದು. ಭಾರತ ಇಂಡಸ್ಟ್ರಿಯಲೈಸೇಷನಿಗೆ ತೆರ್ಕೊಳ್ತಾ ಇರುವ ರೂಪಕ ಅಂತ. ಆದರೆ ತೇಜಸ್ವಿ ಕಂಡುಕೊಳ್ಳುವ ರೂಪಕ ಇದೆಯಲ್ಲ, ಅದಕ್ಕೆ ಈ ಥರದ ಸೈಂಟಿಫಿಕ್ ಇದಷ್ಟೇ ಇರಲ್ಲ, ಅದನ್ನು ದಾಟುವ ಇಡೀ ನಮ್ಮ ಮಾನವ ಕುಲವನ್ನೇ ಅದನ್ನು ಪ್ರಶ್ನೆ ಮಾಡುತ್ತಾರೆ. ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ಸುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪಾಲಿಮ್ಯಾತ್ ಅಂತ ಒಂದು ಶಬ್ದವನ್ನು ಬಳಸ್ತಾರೆ ರೇ ಅವ್ರ ಪಾಲಿಮ್ಯಾತ್. ಅದೇ ಶಬ್ದವನ್ನು ನಾನು ತೇಜಸ್ವಿ ಬಳಸಲ್ಲ. ಯಾಕಂದರೆ ಪಾಲಿಮ್ಯಾತ್ ಅಂದಾಗ ಬರೀ ನಾಲೆಜ್ ಅಷ್ಟು ಇದಿರಲ್ಲ, ಅದನ್ನು ಶೋಧಿಸುವ ಒಂದು ಗುಣವೂ ಇರಬೇಕು. ಸಂಗೀತ ಇವರಿಗೆ ಗೊತ್ತಿತ್ತು, ಇದು ಬಾರಿಸ್ತಾ ಇದ್ದರು, ಸರೋದ್ ಬಾರಿಸ್ತಾ ಇದ್ರು, ಶಾಮಣ್ಣವ್ರು ಸರೋದ್ ಬಾರಿಸ್ತಾ ಇದ್ರು, ಸಿತಾರ್ ಬಾರಿಸ್ತಾ ಇದ್ರು. ಅದಕ್ಕಿಂತ ಹೆಚ್ಚಿನ ಒಂದು ಕುತೂಹಲ ಅವರಲ್ಲಿ ಇರಲಿಲ್ಲ, ಅದರಲ್ಲಿ ತೇಜಸ್ವಿ ಅವರಲ್ಲಿ ಇರಲಿಲ್ಲ. ಅದನ್ನು ಒಂದು ರಾಗವಾಗಿ ಮಾಡೋದು, ಆ ರಾಗವನ್ನು ಪ್ರಶ್ನಿಸೋದು ರೇ ಅವರು ಸದಾ ಮಾಡ್ತಾಯಿದ್ರು. ಯಾಕಂದರೆ ಅವರು ಬೇಸಿಕಲಿ ಒಬ್ಬ ಟ್ರೈನ್ಡ್ ಮ್ಯೂಸಿಷಿಯನ್ ಕೂಡ, ಟ್ರೈನ್ಡ್ ಪೇಂಟರ್ ಕೂಡ, trained calligrapher and ಪ್ರೈ trained film maker, ಅಂದರೆ ಸೆಲ್ಫ್ ಟ್ರೈನ್ಡ್. ಹಾಗಾಗಿ ಈ ಎರಡನ್ನೂ ಹೋಲಿಕೆ ಒಬ್ಬರ ಮೇಲೂ ಒಬ್ಬರು ಕೇಳು ಅಂತಲ್ಲ, ಆದರೆ ಒಬ್ಬರಲ್ಲಿ ಕೆಲವು ಶಕ್ತಿಗಳಿದೆ, ಇನ್ನೊಬ್ಬರಲ್ಲಿ ಕೆಲವು ಶಕ್ತಿಗಳಿವೆ. ಇದನ್ನು ನಾವು ಅರ್ಥಕೊಂಡ್ರೆ ಆಗ ಸಿನಿಮಾವನ್ನು ಗ್ರಹಿಸುವ ಕ್ರಮ ಕೂಡ ಅರ್ಥವಾಗ್ತಾ ಹೋಗುತ್ತೆ. ಆಮೇಲೆ ಅನ್ಫಾರ್ಚುನೇಟ್ಲಿ ಭಾಳ ಚೆನ್ನಾಗಿ ಹೇಳಿದರು ವಿದ್ಯಾಶಂಕರು, ನಮಗೆ ಇನ್ನೂ ಇಮೇಜನ್ನು ಡೆಸಿಫರ್ ಮಾಡುವ ಕೌಶಲ್ಯ ಬಂದಿಲ್ಲ. ಇಮೇಜನ್ನು ಸುಮ್ಮನೆ ಇಡ್ತೀವಿ. ಈ ರಿಲೇಟಬಲ್ ವಿಜುವಲ್ಸ್ ಅಂತಾರೆ ರೇ ಬಗ್ಗೆ ಮಾತಾಡುವಾಗೆಲ್ಲ. ಇಲ್ಲದಿದ್ದರೆ ಕುರೋಸವ ಅಂತ ಕುರೋಸವ ರೇ ಸತ್ತೋದಾಗ ನನಗೆ ಭಾಳ ದುಃಖ ಆಯಿತು, ವಿ ಲಾಸ್ಟ್ ಜಮ್ ಅಂತ ಯಾಕೆ ಹೇಳ್ತಾರೆ? ಬರೀ ಕತೆ ಹೇಳುವುದಷ್ಟೇ ಸಾಧನ ಆಗಿದ್ದು. ಇನ್ನು ಅನೇಕ ಕತೆ ಹೇಳುವ ಅನೇಕ ನಿರ್ದೇಶಕರು ಇಂಡಿಯಾದಲ್ಲಿದ್ದಾರೆ. ಆದರೆ ರೇಯವರಿಗೆ ಸಾಧ್ಯವಾದದ್ದು ಅವರಿಗೆ ಯಾಕೆ ಸಾಧ್ಯ ಅಂತಂದರೆ, ಅವರು ಬಿಯಾಂಡ್ the story ಹೋಗ್ತಿದ್ರು. ಅವರು ಮತ್ತೆ ಮತ್ತೆ ಹೇಳ್ತಾ ಇದ್ರು, ಈ ಸ್ಟೋರಿ ಅನ್ನೋದಿದೆಯಲ್ಲ, it's only A vehicle. ನಮ್ಮ ಎಕ್ಸ್ಪೀರಿಯನ್ಸು ಸ್ಟೋರಿಯಿಂದ ಹುಟ್ಟುತ್ತಾ ಇರಲ್ಲ. ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಎಕ್ಸ್ಪೀರಿಯನ್ಸು ಸ್ಟೋರಿಯಿಂದ ಹುಡ್ತಾ ಇರಲ್ಲ, ಒಂದು ನಾಟಕದಲ್ಲೇ ಸ್ಟೋರಿಯಿಂದ ಹುಡ್ತಿರಲ್ಲ, ಅದು ಬೇರೆ ಬೇರೆ ಎಲಿಮೆಂಟ್ಸಿಂದ ಹುಡ್ತಾ ಇರುತ್ತೆ. ಈ ಎಲಿಮೆಂಟ್ಸ್ ಇದೆಯಲ್ಲ, ಈ ಎಲಿಮೆಂಟ್ಸನ್ನು ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ ಆ ಆರ್ಟನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸತ್ಯಜಿತ್ ರೇ ಅವರ ಆರ್ಟನ್ನು ನಾವು ಅರ್ಥ ಮಾಡ್ಕೊಳ್ಳೋ ಸಾಹಿತ್ಯದ ಗ್ರಹಿಸುವ ಕ್ರಮವೇ ಬೇರೆ. ಹಾಗಾಗಿ ಒಬ್ಬ ಸಾಹಿತ್ಯ ಒಬ್ಬ ಫಿಲ್ಮ್ ಮೇಕರ್ನ ಇಟ್ಕೊಂಡು ಹೋಲಿಕೆ ಮಾಡ್ಕೊಂಡು ಮಾಡೋದ್ರ ಬಗ್ಗೆ ನನಗೆ ಭಾಳ ಆಕ್ಷೇಪ ಇದೆ, ತಪ್ಪದು ಅಂತ. ಯಾಕಂದರೆ ಒಬ್ಬನ ಕ್ರಮವೇ ಬೇರೆ, ಇನ್ನೊಬ್ಬನ ಮಾರ್ಗವೇ ಬೇರೆ. ಈ ಮಾರ್ಗದಲ್ಲಿ ನಾನು ಹೇಳಿದ ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಅದು ಕ್ಲೀಶೆ ಅನ್ಸಿರ್ಬೋದು. ಇವರು ಅಬ್ಸ್ಟ್ರಾಕ್ಟ್ ವರ್ಡ್ಸ್ ಮೂಲಕ ಒಂದು ಕಾಂಕ್ರೀಟ್ ಇಮೇಜನ್ನು ನಿಮ್ಮ ಮನಸ್ಸಲ್ಲಿ ಕಟ್ಟಿಸ್ತಾ ಇರ್ತಾರೆ ಅಲ್ವಾ? All marriages are like one another, all happy all happy marriages are un all unhappy marriages are un unhappy for their own reasons ಅಂತ, it's own reasons. ನೋಡಿ, ಶಬ್ದಗಳ ಸುಂದರವಾದ ಪೊಣಕೆಯಿಂದ ಎಂಥ ಒಂದು ಪೋಣಿಕೆಯಿಂದ ಎಂಥ ಒಂದು ಇದನ್ನು ಎವೋಕ್ ಮಾಡ್ತಾರೆ. ಆದರೆ ಸಿನಿಮಾದಲ್ಲಿ ಅದು ಸಾಧ್ಯ ಆಗಲ್ಲ. ಆದರೆ ಸಿನಿಮಾದಲ್ಲಿ ಸೃಷ್ಟಿ ಮಾಡ್ತಾರಲ್ಲ, ಅದು ಸಾಹಿತ್ಯದಲ್ಲಿ ಸೃಷ್ಟಿ ಮಾಡೋಕ್ಕಾಗಲ್ಲ. ಉದಾಹರಣೆ, ನನ್ನ ದ್ವೀಪದ ಕೊನೆಯ ಸೀನ್ ಇದೆಯಲ್ಲ, ಅದು ನೀವು ಸಾಹಿತ್ಯದಲ್ಲಿ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಆ ನೀರು ಉಕ್ಕಿ ಹರಿಯುವಾಗ ಸಿಗು, ಅಥವಾ ಪಥೇರ್ ಪಾಂಚಾಲಿಯಲ್ಲಿ ಬಗ್ ಡಾನ್ಸ್ ಒಂದಿದೆ, ಸಿಗಲ್ಲ. ಅಥವಾ ಎಲ್ಲದಕ್ಕಿಂತ ಇದು ಚಾರುಲತದ ಕೊನೆಯ ದೃಶ್ಯ ಇದೆಯಲ್ಲ, ಈ ಕಡೆಯಿಂದ ಚಾರುಲತ ಬರ್ತಾಳೆ, ಆ ಕಡೆ ಅಲ್ಲ, ಚ ಈ ಕಡೆಯಿಂದ ಚಾರುಲತ ಬರ್ತಾಳೆ, ಆ ಕಡೆಯಿಂದ ಭೂಪತಿ ಬರ್ತಾಳೆ, ಬಾಗಿಲು ತೆಗಿತಾರೆ, ಚಾರುಲತ ಕೈ ಹಿಂಗೆ ಅಂತಾಳೆ, ಭೂಪತಿ ಹಿಂಗೆ ಅಂತಾಳೆ, ಫ್ರೀಸ್ ಆಗುತ್ತೆ, ಕೈ ಕೈ ಮುಟ್ಟಲ್ಲ. ಯಾಕೆಂದರೆ ಅದು ಆ ಸಿನಿಮಾಕ್ಕಲ್ಲ, ಅದು ಅವರ ರೆಫರ್ ಮಾಡ್ತಿರೋದು ಮೈಕಲ್ ಆಂಜಲೋಗೆ, ಮೈಕಲ್ ಆಂಜಲೋ ಪೇಂಟಿಂಗಿಗೆ ರೆಫರ್ ಮಾಡ್ತಾರೆ. ಅಂದರೆ ಮ್ಯಾ ಮ್ಯಾನ್ ಆ್ಯಂಡ್ ವುಮನ್ ರಿಲೇಷನ್ಶಿಪ್ ಬಗ್ಗೆ. ಇದು ಸಾಹಿತ್ಯದಲ್ಲಿ ಹೆಂಗೆ ಹೇಳ್ತೀರಾ? ಸಿನಿಮಾದಲ್ಲಿ ಹೇಳಾಗ್ತದೆ, ಪೇಂಟಿಂಗಲ್ಲಿ ಹೇಳೋಕ್ಕೆ ಸಾಧ್ಯ. ಹಾಗಾಗಿ ಈ ಹೋಲಿಕೆ ತಪ್ಪು. ಬಟ್ ಅವರ ಇವರು ಅವರ ಅನುಭವವನ್ನು ಕಟ್ಕೊಂಡು ಯಾವ ಥರ ಗ್ರಹಿಕೆ ಮಾ ಎಲ್ಲ ಲೋಕ ಕಟ್ಟಿದರು, ಇವರು ಇವರ ಅನುಭವವನ್ನು ಕಟ್ಕೊಂಡು ಯಾವ ಥರ ಲೋಕ ಕಟ್ಕೊಂಡು ಅಂತ ಗ್ರಹಿಕೆ ಮಾಡ್ಕೊಳ್ಳೋದು ಸಾಧ್ಯ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.